ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವಿಡಿಯೋದಲ್ಲಿ ಫ್ಲಿಪ್ಕಾರ್ಟು ಮತ್ತು ಮೀಶೋದಲ್ಲಿ ಒಂದಷ್ಟು ಡ್ರೆಸ್ಸುಗಳನ್ನ ಆರ್ಡ್ರ್ ಮಾಡಿದ್ದೆ. ಸೊ ಅವನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ಯೆಲ್ಲೋ ಕಲರ್ ಡ್ರೆಸ್ಸು. ಇದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಂಥದ್ದು. ನೋಡಿ, ಇದು ಒಂಥರ ಅಂಬ್ರೆಲ್ಲ ಡ್ರೆಸ್ ಅಂತಾರಲ್ಲ, ಒಂಥರ ಆ ಥರ ನೋಡ್ತಾ ಇರೋದು. ಇದಕ್ಕೆ ಕಾಲರ್ ಸಹ ಬಂದಿದೆ ಈ ಡ್ರೆಸ್ಸಿಗೆ. ಇದು ಕಾಲರು ಇದು ಎಮ್ ಸೈಜ್ ತರಿಸಿದ್ದೀನಿ ನಾನು. ಸ್ಲೀವ್ ಬಂದುಬಿಟ್ಟು ತ್ರೀ ಫೋರ್ ಸ್ಲೀವ್ ಅಂತಾರಲ್ಲ, ಆ ಥರ ಆ ಥರ ಇದೆ. ಮತ್ತು ಇಲ್ಲಿ ಬಂದುಬಿಟ್ಟು ಇಲ್ಲಿ ಸೊಂಟದ ಹತ್ರ ಹಿಂಗೆ ಕಟ್ಕೊಳ್ಳೋಕ್ಕೆ ಒಂದು ದಾರ ಸಹ ಕಟ್ಟಿದ್ದಾರೆ ನೋಡಿ. ಇದು ಈ ಥರ ಬೇಡ ಅಂದರೆ ರಿಮೂವ್ ಮಾಡ್ಬೋದು, ಬೇಕು ಅಂದರೆ ಯೂಸ್ ಮಾಡ್ಕೋಬೋದು. ಈ ಥರ ತುಂಬ ಚೆನ್ನಾಗಿದೆ. ಈ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು. ಇದು ಇದು ಬಂದ್ಬಿಟ್ಟು ಎಮ್ ಸೈಜು ಅಂಬ್ರೆಲಾ ಡ್ರೆಸ್ಸು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಷ್ಟೇ, ಪ್ಯೂರ್ ಕಾಟನ್ ಇದು. ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಕಾಲರ್ ಬಂದಿದೆ ಮತ್ತು ತ್ರೀ ಫೋರ್ ಸ್ಲೀವ್, ಆದ್ದರಿಂದ ಹಾಕೊಂಡಾಗ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ. ಇದು ಬಂದುಬಿಟ್ಟು ರೇಟ್ ಬಂದುಬಿಟ್ಟು ಇದು ಫೋರ್ ಫಿಫ್ಟಿ, ನಾನ್ನೂರ ಐವತ್ತು ರೂಪಾಯಿ ಇದು. ಆರಾಮಾಗಿ ನಾನ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೋಬೋದು. ಇದೇ ಫ್ಯಾಬ್ರಿಕಲ್ಲಿ ಇದೇ ಥರ ಡ್ರೆಸ್ ಅಂಗಡಿಯಲ್ಲಿ ಕೇಳೋಕೆ ಹೋದರೆ ಇದಕ್ಕಿಂತ ಸ್ವಲ್ಪ ಕಾಸ್ಟ್ಲಿನೇ ಹೇಳೇ ಹೇಳ್ತಾರೆ. ಇದು ನೆಕ್ಸ್ಟು ಇದು ಕೂಡ ಫ್ಲಿಪ್ಕಾರ್ಟಲ್ಲೇ ತೊಗೊಂಡಿರೋದು ನಾನು. ಇದು ಪಿಂಕ್ ಆ್ಯಂಡ್ ವೈಟ್ ಅಲ್ಲಿ ತೊಗೊಂಡಿದ್ದೀನಿ. ಈ ಥರ ಇದೆ. ಇದು ಕೂಡ ಹಂಗೆ ತ್ರೀ ಫೋರ್ ಸ್ಲೀವ್ ಅಂತೀವಲ್ಲ ಆ ಥರ, ಒಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಹಾಕೊಂಡಾಗ ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಸ್ಲೀವು ಈ ಥರ. ಇದು ಫುಲ್ ಎಕ್ಸ್ಪೆಂಡ್ ಆಗುತ್ತೆ. ಇದು ಅಷ್ಟೇ ಎಮ್ ಸೈಜೇ ತರಿಸಿದ್ದೀನಿ ನನಗೆ. ಎಮ್ ಸೈಜ್ ಕರೆಕ್ಟ್ ಆಗ್ತವೆ, ಹಂಗಾಗಿ ಎಮ್ ಸೈಜೇ ತರಿಸಿದ್ದೀನಿ. ಇವಾಗ ಸ್ವಲ್ಪ ದಪ್ಪ ಆಗಿರೋದ್ರಿಂದ ನಾನು ಸ್ವಲ್ಪ ಟೈಟ್ ಅನಿಸ್ತದೆ, ಟೈಟ್ ಅನ್ನಿಸ್ತಾ ಇದೆ. ಈ ಥರ ಇದು ಕೂಡ ಅಷ್ಟೇ, ಒಂಥರ ಅಂಬ್ರೆಲಾ ಡ್ರೆಸ್ ಥರನೇ ಈ ಥರ ಇದೆ. ಫುಲ್ಲು ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ. ಈ ಥರದ ಫ್ಯಾಬ್ರಿಕಲ್ಲಿ ನಾನು ಆಲ್ರೆಡಿ ಇದೇ ಥರ ಸೇಮ್ ಡಿಸೈನು, ಕಲರ್ ಮಾತ್ರ ಚೇಂಜ್ ನಾನು ತರಿಸ್ಕೊಂಡಿದ್ದೀನಿ. ಸ್ವಲ್ಪ ಕೂಡ ಕಲರು ಹೋಗೋದಿಲ್ಲ, ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು.
ಈ ಡ್ರೆಸ್ಸು ಕೂಡ ಅಷ್ಟೇ, ಎಲ್ಲ ಸ್ಕಿನ್ ಟೋನ್ ಅವ್ರಿಗೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಪಿಂಕ್ ಅಲ್ವಾ, ಪಿಂಕ್ ಆ್ಯಂಡ್ ವೈಟಲ್ಲಿ ಕಾಂಬಿನೇಷನ್ ಇದೆ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇದು ಮೀಶೋದಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇದರಲ್ಲಿ ಡಬಲ್ ಇದ್ದಾವೆ ಡ್ರೆಸ್ಸು, ಡಬಲ್ ಡ್ರೆಸ್ಸು ಜೋಡಿ ಇದಾವೆ ಎರಡು. ಫಸ್ಟ್ ಇದನ್ನು ತೋರಿಸ್ಬಿಡ್ತೀನಿ. ಈ ಥರ ಮೆರೂನ್ ಕಲರ್, ಕಾಫಿ ಕಲರ್ ಅಂತ ಹೇಳ್ತೀವಲ್ಲ ಆ ಥರ. ಇದು ಬಂದ್ಬಿಟ್ಟು ಈ ಥರ ಇದೆ. ಈ ಥರ ದಾರ ಕೊಟ್ಟಿದ್ದಾರೆ ಕಟ್ಕೊಳ್ಳೋಕೆ, ಹಿಂದೆ ಹಿಂಗೆ ಕಟ್ಕೋಬೋದು ದಾರನ. ಇದು ಬಂದ್ಬಿಟ್ಟು ಪ್ರೆಗ್ನೆಂಟ್ ಅವರು ಕೂಡ ಯೂಸ್ ಮಾಡ್ಬೋದು, ಮತ್ತು ಬಾಣಂತಿಯರು ಸಹ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು ಬಾಣಂತಿಯರಿಗೆ. ನೋಡಿ ಈ ಥರ ಓಪನ್ ಇದೆ, ಮಕ್ಕಳಿಗೆಲ್ಲ ಫೀಡ್ ಮಾಡ್ಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಊರಿಗೆ ಹೋಗಿ ಜರ್ನಿ ಆ ಥರ ಮಾಡಬೇಕಾದ್ರೆಲ್ಲ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ನೋಡ್ತಾ ಇರ್ಬೋದು ಈ ಥರ ಒಳಗಡೆ ಈ ಥರ ಇದೆ. ಇದು ಅಷ್ಟೇ ಕಾಟನ್, ಇದು ಲಾಂಗ್ ಟಾಪ್, ಇದು ಆಂಬ್ರೆಲಾ ಟಾಪ್. ಇದು ಸಹ ಸ್ಲೀವ್ ಮಾತ್ರ ಹಾಫ್ ಸ್ಲೀವು. ಬಾಣಂತಿಯರಿಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ಆರಾಮಾಗಿ ಮಗುನ ಕರ್ಕೊಂಡು ಹೋಗೋಕ್ಕೆ, ಫೀಡ್ ಮಾಡ್ಸೋಕ್ಕೆ ತುಂಬ ಚೆನ್ನಾಗಿದೆ ಅಲ್ವಾ, ಹಂಗಾಗಿ ನೋಡ್ತಾ ಇರ್ಬೋದು ಈ ಥರ ಇದೆ. ಈ ಥರ ಎಲ್ಲ ಲಾಡಿ ಕೊಟ್ಟಿದ್ದಾರೆ ಹಿಂದೆ ಕಟ್ಕೊಳ್ಳೋದಕ್ಕೆ. ಲಾಡಿ ಇಲ್ಲ ಮುಂದೆ ಆದರೂ ಈ ಥರ ಇದನ್ನ ಹಾಕ್ಕೊಂಡಿದ್ನಲ್ಲ, ಈ ಥರ ಮುಂದೆ ಆದ್ರೂ ಕಟ್ಕೋಬೋದು, ಅಥವಾ ನಮಗೆ ಹಿಂದೆ ಕಂಫರ್ಟಬಲ್ ಅಂದರೆ ಹಿಂದೆ ಆದರೂ ಕಟ್ಬೋದು ದಾರನ. ಈ ಥರ ಕೊಟ್ಟಿದ್ದಾರೆ. ಇದೊಂದು. ನೆಕ್ಸ್ಟು ಪಿಂಕು, ಇದು ಅಷ್ಟೇ ಸೇಮ್ ಅದೇ ಥರನೇ ನೋಡಿ. ಇದು ಇದು ಕೂಡ ಅದೇ ಥರನೇ. ಇದನ್ನು ಆಲ್ರೆಡಿ ನಾನು ಒಂದ್ಸಲ ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಥರ ಫುಲ್ ಒಂಥರ ಸುಕ್ಲು ಸುಕ್ಲು ಥರ ಕಾಣಿಸ್ತಾ ಇದೆ. ಒಂದು ಸತಿ ಯೂಸ್ ಮಾಡಿದ್ದೀನಿ. ಇದು ಕೂಡ ಎಮ್ ಸೈಜೆ. ನನ್ನ ಎಲ್ಲ ಡ್ರೆಸ್ಸನ್ನು ಎಮ್ ಸೈಜೇ ತರಿಸೋದು. ಬಟ್ ಈಗ ಎಮ್ ಸೈಜು ಒಂದೊಂದು ತರಿಸಿದರೆ ಲೂಸ್ ಆಗ್ತವೆ, ಬಟ್ ಒಂದೊಂದು ಕರೆಕ್ಟಾಗಿ ಫಿಟ್ಟಾಗಿ ಕೂತ್ಕೊತವೆ. ಈ ಟೈಮಲ್ಲಿ ಲೂಸ್ ಲೂಸ್ ಥರ ಬಟ್ಟೆಗಳು ಹಾಕ್ಕೋಬೇಕಂತ ಹೇಳ್ತಾರಲ್ವ, ಹಾಗಾಗಿ ಇನ್ಮೇಲಿಂದ ತರಿಸೋವು ಸ್ವಲ್ಪ ದೊ ಎಕ್ಸೆಲ್ಲು ಆ ಥರ ತರಿಸ್ಕೋಬೇಕಾಗುತ್ತೆ ನಾನು.
ಇದು ಅಷ್ಟೇ ಹಾಫ್ ಸ್ಲೀವು ಈ ಥರ ಸೇಮ್ ಅದಕ್ಕೆ ಯಾವ ಥರ ಬಂದಿದೆ ಇದು ಅದೇ ಥರ ಸೇಮ್. ಅಲ್ಲಿ ದಾರ ಕೊಟ್ಟಿದ್ದಾರೆ ಹಿಂಗೆ ಕಟ್ಕೊಳ್ಳೋದಕ್ಕೆ, ನೋಡ್ತಾ ಇರ್ಬೋದು. ಅಷ್ಟೇ ನೋಡಿ, ಹಿಂಗೆ ಓಪನ್ನು ಈ ಥರ ಓಪನ್ ಇದೆ. ಪ್ರೆಗ್ನೆಂಟ್ ಅವ್ರಿಗೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಮತ್ತು ಬಾಣಂತಿಯರಿಗೆ ಇನ್ನೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು. ನೋಡಿ ಈ ಥರ ಇಷ್ಟ ಇದೆ. ಮತ್ತು ನೆಕ್ಸ್ಟು ಇದು ಕೂಡ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದಂಥದ್ದು ಈ ಡ್ರೆಸ್ಸು. ಇದು ಕೂಡ ಅಷ್ಟೇ ಪ್ರೆಗ್ನೆಂಟ್ ಇರೋರಿಗೆ ಮತ್ತು ಬಾಣಂತಿಯರಿಗೆ ಇಬ್ರಿಗೂ ಯೂಸ್ ಆಗುತ್ತೆ. ನನಗಂತೂ ಈ ಡ್ರೆಸ್ಸು ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಂದರೆ ಫ್ಯಾಬ್ರಿಕ್ಕು ಎಕ್ಸ್ಪೆಂಡ್ ಆಗುತ್ತೆ ಈ ಥರ. ಕುತ್ಕೊಳ್ಳೋಕ್ಕೂ ಎದ್ದೇಳೋಕ್ಕೂ ತುಂಬ ಚೆನ್ನಾಗಿ ಕಂಫರ್ಟಬಲಾಗಿರುತ್ತೆ ನಮಗೆ. ಮತ್ತು ಅಷ್ಟು ಟೈಟು ಇಲ್ಲ. ಬೇರೆಯವಕ್ಕೂ ಇದಕ್ಕೂ ಕಂಪೇರ್ ಮಾಡಿದರೆ ತು ಹಂಡ್ರೆಡ್ ಪರ್ಸೆಂಟ್ ಓಕೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ ಇದು ಬಂದ್ಬಿಟ್ಟು. ಸೊ ಅದ್ರದ್ದು ರೇಟ್ ಹೇಳಲಿಲ್ಲ ನಾನು. ಎರಡು ಎರಡು ಜೋಡಿ ಟಾಪಿಂದು ಎರಡು ಸೇರಿಬಿಟ್ಟು ಆರುನೂರ ಐವತ್ತು ರೂಪಾಯಿ ಎರಡು ಟಾಪುಗಳಿಗೆ. ಮತ್ತು ನೋಡಿ ಇದು ಅಷ್ಟೇ ದಾರ ಹೋಗ್ಬಿಟ್ಟಿದೆ. ಇದು ಅಷ್ಟೇ ಬಾಣಂತಿಯರಿಗೆ ಯೂಸ್ ಆಗುತ್ತೆ ಮತ್ತು ಪ್ರೆಗ್ನೆಂಟ್ ಅವ್ರಿಗೂ ಅಷ್ಟೇ. ಪ್ರೆಗ್ನೆಂಟ್ ಅವ್ರಿಗೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಬಾಣಂತಿಯರಿಗೂ ಅಷ್ಟೇ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂದರೆ ತುಂಬ ಚೆನ್ನಾಗಿ ಎಕ್ಸ್ಪೆಂಡ್ ಆಗುತ್ತೆ ನೋಡಿ ಹಿಂಗೆ. ಪ್ರೆಗ್ನೆಂಟ್ ಇರೋರು ಕುತ್ಕೊಳ್ಬೇಕಾದ್ರು ಎದ್ದೇಳಬೇಕಾದ್ರೂ ಆ ಥರ ಎಲ್ಲ ಎಕ್ಸ್ಪೆಂಡ್ ಆಗುತ್ತೆ. ಮತ್ತು ಮಲ್ಕೊಂಡೋಗು ತುಂಬ ಚೆನ್ನಾಗಿ ಕಂಫರ್ಟಬಲಾಗಿ ಕೂರುತ್ತೆ ಇದು ಈ ಥರ. ಇದು ಕೂಡ ಹಾಫ್ ಸ್ಲೀವೇ ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಹಿಂಗೆ. ಇದು ಡೈಲಿ ವೇರ್ಗೆ ಮನೇಲಿ ಯೂಸ್ ಮಾಡ್ಬೋದು. ಅವಾಗೆ ನಾನು ಎರಡು ಜೋಡಿ ಟಾಪ್ ಯೂಸ್ ಮಾಡಿದ್ನಲ್ಲ, ಅವನ್ನ ಎಲ್ಲಾದರೂ ಊರುಗಳಿಗೆ ಇಲ್ಲ ಹಾಸ್ಪಿಟ್ಲಿಗೆ ಈ ಥರ ಹೋದಾಗ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಅದೇ ಅಂದರೆ ಊರಿಗೆಲ್ಲ ಹಾಕೊಂಡು ಹೋಗೋ ಥರ ಇದೆ ಆ ಡ್ರೆಸ್ಸು. ಇದು ಮನೆಯಲ್ಲಿ ವೇರ್ ಮಾಡೋದಕ್ಕೆ ಚೆನ್ನಾಗಿದೆ. ನೋಡ್ತಾ ಇರ್ಬೋದು. ಇದಕ್ಕೂ ಕೂಡ ಅಷ್ಟೇ ದಾರ ಕೊಟ್ಟಿದ್ದಾರೆ ಕಟ್ಕೊಳ್ಳೋದಕ್ಕೆ ಹಿಂಗೆ ಈ ಥರ. ಯಾರಿಗಾದ್ರೂ ಇಷ್ಟ ಆದರೆ ತೊಗೋಬೋದು ಈ ಥರದ ಬಟ್ಟೆಗಳನ್ನ. ಇದು ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಆಲ್ರೆಡಿ ನಾನು ಈ ಥರದವನ್ನ ಒಂದು ಮೂರು ನಾಲ್ಕು ಡ್ರೆಸ್ನ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ದೀನಿ, ಯೂಸ್ ಕೂಡ ಮಾಡಿದ್ದೀನಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ತಗೋಬೋದು ಆರಾಮಾಗಿ ಅಂತ ಹೇಳ್ಬಿಟ್ಟು. ಇದು ಈ ಡ್ರೆಸ್ಸಿಂದು ರೇಟ್ ಬಂದ್ಬಿಟ್ಟು ಇದು ಕೂಡ ಅಷ್ಟೇ four hundred seventy five rupees ಇದು ಈ ಟಾಪ್ ಬಂದ್ಬಿಟ್ಟು. ಇದು ತುಂಬ ಚೆನ್ನಾಗಿ ಕ್ವಾಲಿಟಿ ಇದೆ, ಎಷ್ಟು ಸರ್ತಿ ವಾಶ್ ಮಾಡಿದರೂ ಕಲರು ಸಹ ಹೋಗಲ್ಲ. ಆಲ್ರೆಡಿ ಒಂದು ಸರ್ತಿ ಇದೇ ಥರದವೇ ಒಂದು ಮೂರು ಟಾಪ್ ಇದಾವಲ್ಲ, ಅವ್ನು ಯೂಸ್ ಮಾಡಿದ್ದೀನಿ. ಅವು ಒಂದು ಸ ತುಂಬ ಸತಿ ಹಾಕೊಂಡಿದ್ದೀನಿ, ಬಟ್ ಒಂದು ಸ್ವಲ್ಪನೂ ಕಲರ್ ಹೋಗಿಲ್ಲ, ತುಂಬ ಚೆನ್ನಾಗಿದೆ. ಮತ್ತು ಒಂದೊಂದು ಫ್ಯಾಬ್ರಿಕ್ ಹೆಂಗೆ ಅಂದರೆ ವಾಶ್ ಮಾಡ್ತಾ ವಾಶ್ ಮಾಡ್ತಾ ಎಲ್ಲ ಒಂಥರ ಗುಳ್ಳೆ ಗುಳ್ಳೆ ಥರ ಎದ್ರ ಎದ್ದೇಳುತ್ತೆ. ಬಟ್ ಈ ಫ್ಯಾಬ್ರಿಕಲ್ಲಿ ಆ ಥರ ಆಗೋದಿಲ್ಲ, ತುಂಬ ಚೆನ್ನಾಗಿದೆ ಫ್ಯಾಬ್ರಿಕ್ಕು. ನೋಡ್ತಾ ಇರ್ಬೋದು, ಆರಾಮಾಗಿ ನೀವು ತೊಗೋಬೋದು. ಬಾಣಂತಿಯರಿಗೆ ಮತ್ತು ಪ್ರೆಗ್ನೆಂಟ್ ಅವ್ರಿಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇಷ್ಟು ಡ್ರೆಸ್ಸು. ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವ್ಲಾಗು ಸೊ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಒಂದು ಒಳ್ಳೆಯ ವ್ಲಾಗ್ ಜೊತೆಗೆ ಬರ್ತೀನಿ. Thanks for watching. Bye bye.